ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಇಂಪಾರ್ಟೆಂಟ್ ಟಾಪಿಕ್ ಅನ್ನ ಕಲೀಲಿಕ್ಕಿದ್ದೀವಿ. ಈ ಟಾಪಿಕ್ ಏನಂತ ಹೇಳಿದ್ರೆ ಮಾಯಾಗಾರನ ಮಾಯಾಜಾಲ. ಅಂದ್ರೆ ಈ ಕ್ಯಾಂಡಲ್ಸ್ ಗಳಿದೆಲ್ಲ ಇದೊಂಥರ ಮಾಯಾಜಾಲ ಇದ್ದಂಗೆ. ಇದು ನಮ್ಮನ್ನು ಹೇಗೆ ಟ್ರ್ಯಾಪ್ ಮಾಡುತ್ತೆ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ದಂಗೆ ಅದವರ ಬಲೆಗೆ ಸಿಕ್ಕಾಕೊಂಡ್ಬಿಡ್ತೀವಿ. ಸೊ ಈ ವಿಡಿಯೋವನ್ನ ಕೊನೆವರೆಗೆ ನೋಡಿ, ಮಿಸ್ ಮಾಡದೆ ನೋಡಿ. ಸೊ ಇದರಿಂದ ಏನ್ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ ಲಾಸ್ ಅಂತೂ ಗ್ಯಾರಂಟಿ ಕಂಟ್ರೋಲ್ ಆಗುತ್ತೆ. ಪ್ರಾಫಿಟ್ ಮಾಡ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ಲಾಸ್ ಕಂಟ್ರೋಲ್ ಮಾಡ್ಕೊಳ್ಳೋದಿತ್ತಲ್ಲ, ten rupees saved is ten rupees earned ಅಂತ ಹೇಳ್ತಾರೆ. ಹಾಗಾಗಿ ಹತ್ತು ರೂಪಾಯಿ ಉಳಿತಾಯ ಮಾಡೋದು ಹತ್ತು ರೂಪಾಯಿ ಸಂಪಾದನೆ ಮಾಡಿದಕ್ಕೆ ಸಮ. ಸೊ ಅದ್ರ ಪ್ರಕಾರವಾಗಿ ಇದು ಏನಾಗುತ್ತೆ ಅನ್ನೋದನ್ನ ನೋಡೋಣ. ನೋಡಿ, ರಿಟೇಲರ್ಸ್ ಗಳಲ್ಲಿ ಎರಡು ವಿಧಾನದಲ್ಲಿ ರಿಟೇಲರ್ಸ್ ಗಳು ಎಂಟ್ರಿ ಆಗ್ತಾರೆ. ಯಾವುದು? ಒಂದು ಬ್ರೇಕ್ಔಟ್. ರಿಟೇಲರ್ಸ್ ಮಾತ್ರ ಅಲ್ಲ, ಕೆಲವು ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ ಅವ್ರಿಗೂ ಅದನ್ನೇ ಆಗ್ಬೇಕು. ಬ್ರೇಕ್ಔಟ್ ಟ್ರೇಡ್ ಇರುತ್ತೆ, ಇನ್ನೊಂದು ರೀಟೆಸ್ಟ್ ಟ್ರೇಡ್ ಅಂತ ಇದೆ. ಎರಡು ರೀತಿಯ ಟ್ರೇಡ್ ಇದೆ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ ಹೌದು. ಸೊ ಬ್ರೇಕ್ಔಟ್ ಟ್ರೇಡ್ ಅಂದ್ರೆ ಅವ್ರು ಪರ್ಟಿಕ್ಯುಲರ್ ಆಗಿ ಯಾವ್ದೋ ಒಂದು ಬ್ರೇಕ್ಔಟ್ ಅನ್ನ ಪ್ಲಾನ್ ಮಾಡಿರ್ತಾರೆ. ಲೈಕ್ ಒಂದು ಐದ್ ನಿಮಿಷದ ಬ್ರೇಕ್ಔಟ್ ಆಗಿರ್ಬೋದು, ಅಥವಾ ಹದಿನೈದು ನಿಮಿಷದ ಬ್ರೇಕ್ಔಟ್ ಆಗಿರ್ಬೋದು, ಒನ್ ಅವರ್ದು ಬ್ರೇಕ್ಔಟ್ ಆಗಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ಅವರ ಪ್ಲಾನ್ ಪ್ರಕಾರವಾಗಿ ಪ್ಲಾನ್ ಮಾಡಿ ಇಟ್ಟಿರ್ತಾರೆ. ಅದೇ ತರ ರೀಟೆಸ್ಟ್ ಟ್ರೇಡ್ ಅಂತ ಹೇಳಿದ್ರೆ ಆ ಜಾಗಕ್ಕೆ ಬಂದಾಗ ಮತ್ತೆ ಬಂದು ಮುಟ್ಟಿದಾಗ ನಾವು ತಗೊಳ್ಳುವಂತದಕ್ಕೆ ರೀಟೆಸ್ಟ್ ಟ್ರೇಡ್ ಅಂತಾನು ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ದು ತಗೊಂಡಾಗ ನಮ್ದು ಏನಂದ್ರೆ ನಾವು ಹನ್ನೆರಡು ಗಂಟೆ ಝೋನ್ ಅನ್ನು ಇಟ್ಕೊಂಡು ಮಾಡ್ತಾ ಇದೀವಿ. ಸೊ ಹನ್ನೆರಡು ಗಂಟೆ ಝೋನ್ ಅಲ್ಲಿ ನಮ್ಗೆ ಏನಾಗುತ್ತೆ, ಅದು ರೀಟೆಸ್ಟ್ ಬಂದಾಗ ನಾವು ರೀಟೆಸ್ಟ್ ತಗೊಳ್ಳುವಂಥದ್ದು. ಈಗ ಉದಾಹರಣೆಗೋಸ್ಕರ ಈಗ ಇಲ್ಲಿ ಹದಿನೈದು ನಿಮಿಷದ ಹಾಕ್ತೀನಿ, ಓಕೆನಾ? ಹದಿನೈದು ನಿಮಿಷದ್ದು ಬ್ರೇಕ್ಔಟ್ ಅನ್ನ ಇಲ್ಲಿ ಪ್ಲೇಸ್ ಮಾಡ್ತೀನಿ. ಸೊ ಹದಿನೈದು ನಿಮಿಷ ಬ್ರೇಕ್ಔಟ್ಗೆ ತಗೊಳ್ಳೋದಕ್ಕೆ. ಸೊ ಇದು ಏನಾಗುತ್ತೆ, ಈ ಬ್ರೇಕ್ಔಟ್ ಆಗ್ಬೇಕಾದ್ರೆ ನಾಲ್ಕು ವಿಧದಲ್ಲಿ ಆಗುತ್ತೆ. ಏನು? ಒಂದು, ಕೆಲವರು ಆ ಟೈಮ್ ನೋಡಿ ಬ್ರೇಕ್ಔಟ್ ಆಗುತ್ತೆ ಅನ್ನೋದೊಟ್ಟಿಗೆ ಅವ್ರು ಅದನ್ನ ಬಿಟ್ಟು ಆ ಟೈಮಲ್ಲಿ ಎಲ್ಲ ಹೊರಗೆ ಹೋಗಿರ್ತಾರೆ, ನೋ ಟ್ರೇಡ್ ಆಗಿರುತ್ತೆ, ತಗೊಳ್ಳೋದೇ ಇರೋದಿಲ್ಲ, ಟ್ರೇಡೇ ತಗೊಂಡಿರಲ್ಲ. ಎರಡನೇದು ಏನಾಗಿರ್ಬೋದು, ಟ್ರೇಡ್ ತಗೊಂಡಿರ್ತಾರೆ, ಬಟ್ ಸ್ವಲ್ಪ ಶಾರ್ಟ್ ಟಾರ್ಗೆಟ್ಗೆ ಎಕ್ಸಿಟ್ ಆಗಿರ್ತಾರೆ, ಶಾರ್ಟ್ ಟಾರ್ಗೆಟ್ ಅಲ್ಲಿ ಎಕ್ಸಿಟ್ ಆಯ್ತು. ಸೊ ಇದು ಎರಡನೇ ಕ್ಯಾಟಗರಿ. ಮೂರನೇ ಕ್ಯಾಟಗರಿ ಏನಾಗುತ್ತೆ ಅಂತ ಹೇಳಿದ್ರೆ, ಎಂಟ್ರಿ ಆಗಿದ್ದಾರೆ, ಒಳ್ಳೆ ಪ್ರಾಫಿಟ್ ಮಾಡಿದ್ದಾರೆ, ಅಂದ್ರೆ ಬಿಗ್ ಪ್ರಾಫಿಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಓಕೆನಾ, ಬಿಗ್ ಪ್ರಾಫಿಟ್ ಅಲ್ಲಿ ಆಗಿದೆ. ಅಂಡ್ ನಾಲ್ಕನೇ ವ್ಯಕ್ತಿಗಳೇನಾಗಿರುತ್ತೆ, ಮಾಡ್ಬೇಕೋ ಮಾಡಬಾರ್ದು ಅಂತ ಯೋಚನೆಯಲ್ಲೇ ಕೂತಿರ್ತಾರೆ, ಇರ್ತಾರೆ ಸಿಸ್ಟಮ್ ಮುಂದೆ ಇರ್ತಾರೆ, ಎಲ್ಲ ನೋಡ್ತಿರ್ತಾರೆ. ಇವರು ಮಿಸ್ಸೇ ಮಾಡ್ಕೊಂಡವ್ರು, ಸ್ಕ್ರೀನೇ ನೋಡ್ದಿದ್ದವ್ರು, ಇವರು ಸ್ಕ್ರೀನ್ ಅನ್ನ ನೋಡ್ತಿದ್ದು ಮಾಡ್ದವ್ರು. ನಾಲ್ಕನೇ ಕ್ಯಾಟಗರಿ ಸ್ಕ್ರೀನ್ ಮುಂದೆ ಇರ್ತಾರೆ, ಬಟ್ ಅವ್ರಿಗೆ ಭಯದಲ್ಲಿ ತಗೊಳ್ಳೋದಿಲ್ಲ, ಸ್ಕ್ರೀನ್ ಮುಂದೆನೆ ಇದ್ರು ಸಹ ಭಯದಲ್ಲಿ ತಗೊಳ್ಳಲ್ಲ. ಈ ನಾಲ್ಕೇ ಕ್ಯಾಟಗರಿ ಆಫ್ ಜನಗಳು ಇರೋದು, ಓಕೆನಾ? ಸೊ ಇವ್ರು ಏನ್ ಮಾಡ್ತಾರೆ, ಇದನ್ನ ನೋಡಿರ್ತಾರೆ, ತಗೊಂಡಿರ್ತಾರೆ. ಈಗ ಶುರು ಆಗೋದು ನಿಜವಾದ ಗೇಮ್. ಏನದು? ಈಗ ಟ್ರೇಡ್ ಮಿಸ್ ಮಾಡ್ದವ್ರಿಗೆ ಅನ್ಸುತ್ತೆ, ಇದು ಟ್ರೇಡ್ ಅನ್ನ ನಾನು ಸ್ವಲ್ಪ ಹಿಡಿಬೇಕಿತ್ತು, ನಾನು ಮಿಸ್ ಮಾಡ್ಕೊಂಡೆ ಅಂತ. ಎರಡನೇ ವ್ಯಕ್ತಿಗೆ ಏನ್ ಅನ್ಸುತ್ತೆ, ಚೆನ್ನಾಗಿ ಇನ್ನೂ ಚೆನ್ನಾಗಿ ಟಾರ್ಗೆಟ್ ಬರ್ತಿತ್ತು, ನಾನು ಮಿಸ್ ಮಾಡ್ಕೊಂಡೆ ಅಂತ ಅನ್ಸ್ತಾ ಇರುತ್ತೆ. ಬಿಗ್ ಪ್ರಾಫಿಟ್ ತಗೊಂಡವನಿಗೆ ಆ ಇವತ್ತು ನನಗೆ ಲಾಟ್ರಿ ಹೊಡಿತು, ಇನ್ನು ಏನಾಗುತ್ತೆ ನೋಡೋಣ ಅನ್ನೋದು ಥರ್ಡ್ ಕ್ಯಾಟಗರಿ ಅವರ ಮೈಂಡ್ ಸೆಟ್. ಫೋರ್ತ್ ಕ್ಯಾಟಗರಿ ಬಿಡಿ, ಅವ್ರು ಯಾವಾಗ್ಲೂ ಫಿಯರ್ ಅಲ್ಲೇ ಇರ್ತಾರೆ, ಅವ್ರು ಫಿಯರ್ ಅಲ್ಲೇ ಮಾಡ್ತಿರ್ತಾರೆ, ಅವ್ರು ಏನನ್ನೂ ಮಾಡೋದಿಲ್ಲ. ಅವ್ರು ಹೇಗೆ ಅಂತ ಹೇಳಿದ್ರೆ ಎಲ್ಲ ಗೊತ್ತು, ಅದು ಏನೂ ಮಾಡಲ್ಲ ಅಂತ.
ಅಂದ್ರೆ ತುಂಬಾ ಜನಗಳಿದ್ದಾರೆ, ಒಂದು ಕಮ್ಯುನಿಟಿ ಮಾಡ್ಕೊಂಡಿರ್ತಾರೆ, ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ, ವಾಟ್ಸಪ್ ಗ್ರೂಪ್ ಇರುತ್ತೆ, ಎಲ್ಲ ಇರುತ್ತೆ. ಎಲ್ಲ ಟ್ರೇಡ್ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ನೋಡು ಬ್ಯಾಂಕ್ nifty ಹಿಂಗಾಗುತ್ತೆ ನೋಡು, ಸೆನ್ಸೆಕ್ಸ್ ಹಿಂಗಾಗುತ್ತೆ ನೋಡು, nifty ಹಿಂಗಾಗುತ್ತೆ ನೋಡು, ಎಲ್ಲ ಹೇಳ್ತಾರೆ. ಬಟ್ ಅವ್ರು ಇದುವರೆಗೆ ಎಂಡ್ ಆಫ್ the day ಏನ್ ಹೇಳಿದ್ರೆ ಯಾವ್ದಾದ್ರು ಟ್ರೇಡ್ ಮಾಡಿದ್ರೆ ಅಂದ್ರೆ ಯಾವ್ದು ಟ್ರೇಡ್ ಮಾಡಿರಲ್ಲ. ಅವ್ರ ಖಾಲಿ ಹೇಳೋಕ್ ಮಾತ್ರ, ಅವ್ರು ಅವ್ರು ಯಾವ್ದನ್ನು ಮಾಡಲ್ಲ. ಅಂತದ್ ನಾಲ್ಕನೇ ಕ್ಯಾಟಗರಿ, ಅವರನ್ನ ಬಿಟ್ಬಿಡೋಣ, ಓಕೆನಾ? ಈಗ ಮಾರ್ಕೆಟಿನ ನಿಜವಾದ ಮಾಯಾಗಾರ ಬರ್ತಾನೆ. ಅವನು ಏನ್ ಮಾಡ್ತಾನೆ, ಈಗ ದುಡ್ಡು ತಕೊಂಡವರು ಹೊರಗೆ ಹೋದ್ರೆ ಸಂತೋಷ, ಹೋಗದೆ ಅಲ್ಲೇ ಇದ್ದಾರೆ ಅಂದ್ರೆ ಅವನಿಗೆ ಕೋಪ ಬರುತ್ತೆ, ಹೆಂಗಾದ್ರೂ ಮಾಡಿ ಅವ್ರನ್ನ ಹೊರಗೆ ಹಾಕಬೇಕು ಅಂತ. ಸೊ ಈಗ ಏನಾಗುತ್ತೆ, ಎಲ್ಲ ಈ ರೀಟೆಸ್ಟ್ ಮಾಡಿಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದೀನಿ, ಹದಿನೈದು ನಿಮಿಷ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿಲ್ಲ. ಈಗ ಜನಕ್ಕೆ ಬರುತ್ತೆ ರೀಟೆಸ್ಟ್ ಆಗಿಲ್ಲ, ರೀಟೆಸ್ಟ್ ಆಗ್ಬೇಕು. ಸೊ ಏನಾಗುತ್ತೆ, ಫಸ್ಟ್ ಕ್ಯಾಂಡಲ್ ರೆಡ್ ಆಗುತ್ತೆ. ನಮ್ ತಲೆಗೆ ಬಂತು, ಓಕೆ ಈಗ ರೆಡ್ ಆಯ್ತು, ಇನ್ನೀಗ ಅದು ರೀಟೆಸ್ಟ್ಗೆ ಹೋಗುತ್ತೆ ಅಂತ, ಆಯ್ತಾ? ಅದು ರೀಟೆಸ್ಟ್ಗೆ ಲೋ ಎಂಟ್ರಿ ಆದಾಗ ಪಿ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿರ್ತಾರೆ. ಅದು ಬ್ರೇಕ್ ಆಗಿಲ್ಲ, ತಿರ್ಗಾ ಮೇಲೆ ಹೋಯ್ತು. ಮೇಲೆ ಹೋಗಿ ಎರಡು ಡೋಜಿ ಮಾಡ್ತು. ಈಗ ಕನ್ಫರ್ಮ್ ಆಯ್ತು, ಇನ್ನು ರಿವರ್ಸ್ ಬರುತ್ತೆ ಅಂತ. ಈಗ ಏನ್ ಮಾಡ್ತಾರೆ, ಅವ್ರು ಬ್ರೇಕ್ಔಟ್ ಬಂದಾಗ ಈ ಬ್ರೇಕ್ಔಟ್ ತಗೊಳ್ತಾರೆ, ಇಲ್ಲಿ ಬ್ರೇಕ್ಔಟ್ ಆದಾಗ ತಗೊಳ್ಳೋಣ ಅಂತ ತಗೊಳ್ತಾರೆ, ಆ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಳ್ತಾರೆ. ಅದು ಬ್ರೇಕ್ಔಟ್ ಮಾಡೋ ಹಾಗೆ ಮಾಡಿ ವಾಪಸ್ ಮೇಲೆ ಹೋಯ್ತು. ಇದು ಹೋಗಿದ್ದು ಆಕ್ಚುಲ್ ಆಗಿ ಸುಮ್ನೆ ರೀಟೆಸ್ಟ್ ಮಾಡ್ಲಿಕ್ಕೆ. ರೀಟೆಸ್ಟ್ ಬಾಯಿ ಮುಚ್ಕೊಂಡು ಇಲ್ಲಿ ಮಾಡ್ಬೋದಲ್ವಾ? ಇದೇ ಮಾಯ. ಈ ಮಾಯದಲ್ಲಿ ನಾವು ಸಿಕ್ಕಾಕೊಳ್ತೀವಿ. ಇದೇನ್ ಮಾಡುತ್ತೆ, ಇಲ್ಲಿವರೆಗೆ ಮಾಡಲ್ಲ, ಎಕ್ಸ್ಟೆಂಡ್ ಕೊಟ್ಟು ಕ್ಲೋಸ್ ಮಾಡ್ತಾನೆ. ಈಗ ಇನ್ನೊಬ್ರು ಬರ್ತಾರೆ, ಯಾರವರು? ಈ ಸ್ವಿಂಗ್ ಬ್ರೇಕ್ ಬಂದವರು. ಈ ಸ್ವಿಂಗ್ ಬ್ರೇಕ್ ಆಗ್ತಿದೆ ಅಂತ ಸ್ವಿಂಗ್ ಬ್ರೇಕ್ ಬರ್ತಾರೆ. ಅವ್ರ ಲೆಕ್ಕ ಏನು, ಇಲ್ಲಿಂದ ಇಲ್ಲಿವರೆಗೆ ಬಂದಿದೆ, ಈಗ ಫಾಲ್ ಆಗಿದೆ, ಮತ್ತೀಗ ಹೋದಾಗ ನಾವು ತಿರ್ಗಾ ಅದ್ರಲ್ಲಿ ತುಂಬಾ ರೀತಿಯ ಲಾಭ ಮಾಡ್ಬೋದು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಅವರು ಸ್ವಿಂಗ್ ಟ್ರೇಡ್ ಅವರು ಎಂಟ್ರಿ ಆಗ್ತಾರೆ. ಈಗ ಒಂದು ಕಡೆ ಪಿ ನಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಕಡೆ ಸ್ವಿಂಗ್ ಟ್ರೇಡ್ ಅಲ್ಲಿ ಸಿ ನಲ್ಲಿ ಲಾಸ್ ಮಾಡ್ಕೊಳ್ತಾರೆ. ಬೆಳಿಗ್ಗೆ ನಲವತ್ತು ಪ್ಲಸ್ ಅಲ್ಲಿ ಇರ್ತಾರೆ, ಈ ಒಂದು ಟ್ರೇಡ್ ಮಾಡಕ್ ಹೋಗಿ ಮೈನಸ್ ನ್ಯೂಟ್ರಲ್ ಬಂದಿರ್ತಾರೆ, ಅಂಡ್ ಇದನ್ನ ಮಾಡಕ್ ಹೋಗಿ ಮೈನಸ್ ಫಾರ್ಟಿಗೆ ಹೋಗಿರ್ತಾರೆ. ಅಂಡ್ ಈಗ ಮಾರ್ಕೆಟ್ ಇನ್ನೂ ನಿಜವಾದ ಮಾಯರೂಪ ಸ್ಟಾರ್ಟ್ ಆಗುತ್ತೆ. ಏನಂತ ಹೇಳಿದ್ರೆ ಇಲ್ಲಿ C E P C E P C E P ಅಂತ ಟ್ರ್ಯಾಪ್ ಮಾಡ್ತಾ ಇರುತ್ತೆ. ಈ ನಲ್ವತ್ತನ್ನ ಒಂದು ಲಕ್ಷ ಲಾಸ್ ಮಾಡಿಸಿ ಕಳ್ಸುತ್ತೆ ಹೊರಗೆ. ಹೌದು ಇಲ್ಲ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಬಟ್ ವಿಷಯ ಹೌದು, ಆಯ್ತಾ? ಏನಂತ ಹೇಳಿದ್ರೆ ಮಾಯ ಈ ರೀತಿ ಇರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಆದಷ್ಟು ಸ್ಕ್ರೀನ್ ಇಂದ ದೂರ ಇರ್ಬೇಕು. ಪ್ರಾಫಿಟ್ ಆಯ್ತಾ, ಪ್ರಾಫಿಟ್ ಆಯ್ತು ಅಂತ ಸ್ಕ್ರೀನ್ ಇಂದ ದೂರ ಇರ್ಬೇಕು. ಪ್ರಾಫಿಟ್ ಆಗ್ಲಿಲ್ವಾ, ಸರಿ ಪ್ರಾಫಿಟ್ ಆಗ್ಲಿಲ್ಲ, ನನ್ ಸೆಟಪ್ಗೆ ರೀಟೆಸ್ಟ್ಗೆ ಇಲ್ಲಿ ಬರ್ಬೇಕಾದ್ರೆ ನಾ ಬರ್ತೀನಿ, ಅಲ್ಲಿವರೆಗೆ ನಾನ್ ಬರುದಿಲ್ಲ ಅಂತ ಸುಮ್ನೆ ಇರ್ಬೇಕು. ಇದು ಎರಡನೇದು. ಮೂರನೇ ಕ್ಯಾಟಗರಿ ಅದು ನನಗೆ ಪ್ರಾಫಿಟು ಆಗ್ಲಿಲ್ಲ, ನನಗೆ ಎಂಟ್ರಿನೂ ಬರ್ಲಿಲ್ಲ, ಸೊ ತೊಂದ್ರೆ ಇಲ್ಲ, ಇವತ್ತು ಮಾರ್ಕೆಟ್ ನನಗೆ ಟ್ರೇಡ್ ಮಿಸ್ ಆಯ್ತು, ನಾಳೆ ಈ ರೀತಿ ಮಿಸ್ ಮಾಡ್ಕೊಳ್ಳಲ್ಲ, ನಾನು ಏನ್ ಮಾಡ್ಕೊಬೇಕು ಅದಕ್ಕೆ ಬೇಕಾಗಿರೋ ಪ್ಲಾನಿಂಗ್ ಮಾಡ್ಕೊಳ್ತೀನಿ ಅಂತ ಕ್ಲೋಸ್ ಮಾಡೋದು. ಇದು ಮೂರನ್ನ ಯಾರು ಮಾಡ್ತಾರೋ ಅವರು ಪಾಸ್. ನೋಡಿ ತಿರ್ಗಾ ಇಲ್ಲಿ ನೋಡಿ, ಇವಾಗ ಬ್ರೇಕ್ ಆಯ್ತು, ಈ ಡೋಜಿ ಮಾಡ್ದ, ಇಲ್ಲಿ ಡೋಜಿ ಮಾಡಿ ಬ್ರೇಕ್ ಆದ, ಈಗ ಇದು ಹೊರಟ. ನಮ್ ತಲೆಯಲ್ಲಿ ಏನ್ ಬಂತು, ಓಹ್ ಇನ್ನೀಗ ರೀಟೆಸ್ಟ್ ಮಾಡಕ್ಕೆ ಇಲ್ಲಿವರೆಗೆ ಹೋಗ್ತಾನೆ ಅಂತ. ಅದೇ ಟೈಮ್ ಆಗಿದೆ ಮೂರು ಕಾಲು, ರೀಟೆಸ್ಟ್ ಮಾಡ್ಬೋದು ಮಾಡದೇ ಇರ್ಬೋದು. ವಾಪಸ್ ಆದ್ರೆ ತಿರ್ಗಾ ನಾವು ಟ್ರ್ಯಾಪ್ ಸಿ ನಲ್ಲಿ ಹೋಗಲ್ಲ, ಪಿ ನಲ್ಲಿ ಹೋಗಲ್ಲ, ಈ ರೀತಿ ಮಾಡ್ಕೊಂಡು ನಾವು ಆಚೆ ಈಚೆ ಆಚೆ ಈಚೆ ಮಾಡ್ಕೊಂಡು ಬೆಳಿಗ್ಗೆ ಬಂದ ದುಡ್ಡನ್ನೆಲ್ಲ ವಾಪಸ್ ಮಾರ್ಕೆಟ್ ಕೊಟ್ಟೋಗ್ತೀವಿ. ಇದು ಆಗಬಾರ್ದು ಅಂತಿದ್ರೆ ನೀವು ಇದರ ಹಿಪ್ನೋಟೈಸ್ಗೆ, ಇದರ ವಶೀಕರಣಕ್ಕೆ ನೀವು ಸಿಕ್ಕಾಕೊಂಬಾರ್ದು. ಇದು ವಶೀಕರಣ ಮಾಡುತ್ತೆ ನಮ್ಮನ್ನ, ಕೂತ ಜಾಗದಿಂದ ಅಲ್ಲಾಡ್ಲಿಕ್ ಬಿಡಲ್ಲ. ಸುಮ್ನೆ ಇದ್ದವರನ್ನು ಕರ್ದು ಕರ್ದು ಬಾ ಟ್ರೇಡ್ ಮಾಡು, ಬಾ ಟ್ರೇಡ್ ಮಾಡು, ನಾನು ಹೋಗ್ತಾ ಇದ್ದೆ ನೋಡು, ಹೋಗ್ತಾ ಇದ್ದೆ ನೋಡು ಅಂತ ಕರೆಯುತ್ತೆ. ಅಷ್ಟ್ ಮಾತ್ರ ಅಲ್ಲ, ಸುಮ್ನೆ ಎಲ್ಲೋ ಇದ್ದವರನ್ನು ಸಹ ಇದು ಮಾತಾಡೋದಿಲ್ಲ, ಈ ಚಾರ್ಟ್ ಮಾತಾಡೋದಿಲ್ಲ. ಈ ಚಾರ್ಟ್ ಮುಖಾಂತರ ನಿಮ್ಮ ಫ್ರೆಂಡ್ ಮುಖಾಂತರವೋ, ನಿಮ್ಮ ಯಾವ್ದೋ ಒಂದು ಕೊಲೀಗ್ ಮುಖಾಂತರವೋ, ಅಥವಾ ಯಾರ ಮುಖಾಂತರವೋ ನಿಮಗೆ ಒಂದು ಮೆಸೇಜ್ ರೀಚ್ ಮಾಡೋಂಗೆ ಮಾಡಿ ಅಲ್ಲಿಂದ ನಿಮ್ಮನ್ನ ಕರ್ದು ಟ್ರ್ಯಾಪ್ ಮಾಡ್ತಾನೆ. ಅಂದ್ರೆ ಅವನಿಗೆ ಏನ್ ಗೊತ್ತು, ನಿಮ್ಮ ಹತ್ತಿರ ದುಡ್ಡನ್ನ ತೆಗಿಬೇಕು ಅಂತ. ಸೊ ಇದು ಮಾರ್ಕೆಟಿನ ಒಂದು ಮಾಯಾಜಾಲ. ಈ ಮಾಯಾಜಾಲಕ್ಕೆ ಸಿಕ್ಕಾಕೊಂಬಾರ್ದು ಅಂತ ಹೇಳಿದ್ರೆ ನೀವು ಪರ್ಫೆಕ್ಟ್ ಡಿಸಿಪ್ಲಿನ್ ಅಲ್ಲಿ ಇರ್ಬೇಕು. ಪರ್ಫೆಕ್ಟ್ ಡಿಸಿಪ್ಲಿನ್, ಏನಾದ್ರೂ ಆಗ್ಲಿ ಮಾರ್ಕೆಟ್ ಅಲ್ಲಿ ನಾನ್ ನನ್ನ ರೂಲ್ಸ್ ಬಿಟ್ಟು ಮಾಡೋದಿಲ್ಲ. ಏನಾದ್ರೂ ಸರಿ, ಬಂದ್ರೆ ನಂದು, ಬರ್ದಿದ್ರೆ ಪರವಾಗಿಲ್ಲ, ಆದ್ರೆ ನನ್ನ ರೂಲ್ಸ್ ಅನ್ನು ಬಿಡೋದಿಲ್ಲ ಅಂತ ಸ್ಟ್ರಿಕ್ಟ್ ಆಗಿರ್ಬೇಕು. ಇಲ್ದಿದ್ರೆ ಆಗುದಿಲ್ಲ. ಇದ್ರ ಮಾಯಾಜಾಲಕ್ಕೆ ನೀವು ಸಿಕ್ಕಾಕೊಂಡ್ರೆ ನಿಮಗೆ ಗೊತ್ತಿರುತ್ತೆ. ಮತ್ತೆ ಇದೇನ್ ಗೊತ್ತಾ, ಇದೊಂಥರ ಕರ್ಣನ್ ಕೊಟ್ಟ ಶಾಪ ಇದ್ದಂಗೆ. ಕರ್ಣನ್ಗೆ ಪರಶುರಾಮ ಶಾಪ ಕೊಟ್ಟಿದ್ದಾರೆ, ಏನಂತೇಳಿ, ಯುದ್ಧ ಕಾಲದಲ್ಲಿ ಎಲ್ಲ ಮರ್ತೋಗ್ಲಿ ಅಂತ ಅಲ್ವಾ? ಯುದ್ಧ ಕಾಲದಲ್ಲೇ ಮರ್ತೋಗ್ಲಿ ಅಂತ ಶಾಪ ಕೊಡೋದ್ ಕೊಟ್ರು, ಯಾವಾಗಾದ್ರೂ ಮರ್ತೋಗ್ಲಿ ಅಂತ ಹೇಳ್ಬೋದಿತ್ತ? ಇಲ್ಲ. ಯುದ್ಧ ಕಾಲ ಯಾವಾಗ ಅಗತ್ಯ ಬೀಳುತ್ತೋ ಆವಾಗ ನಿನ್ಗೆ ಮರ್ತೋಗ್ಲಿ ಅಂತ. ಅದೇ ತರ ಟ್ರೇಡರ್ಗಳಿಗೂ ನಮಗೂ ಒಂಥರ ಪರಶುರಾಮನ್ ಶಾಪ ಇದ್ದಂಗಿದೆ. ಏನ್ ಶಾಪ? ನಾವು ಟ್ರೇಡಿಂಗ್ ಕೂತಾಗ ನಮ್ಗೆಲ್ಲ ಮರ್ತೋಗ್ಬಿಡುತ್ತೆ. ಅಂದ್ರೆ ಇದು ರೀಟೆಸ್ಟ್ ಬರಬೇಕು ಅಂತ ಗೊತ್ತಿರುತ್ತೆ, ಆದ್ರೆ ನಾವು ಉಲ್ಟಾ ಡೈರೆಕ್ಷನ್ ಅಲ್ಲಿ ಟ್ರೇಡ್ ಮಾಡಕ್ ಹೋಗ್ತೀವಿ, ಲಾಸ್ ಮಾಡ್ಕೊಳ್ತೀವಿ. ಇದು ಬರಬೇಕು ಅಂತ ಗೊತ್ತಿರುತ್ತೆ, ನಾವು ಇನ್ನೊಂದು ಮಾಡಕ್ ಹೋಗ್ತೀವಿ ಅಲ್ವಾ? ಇದನ್ನೇ ನಮ್ಗೆ ಹೇಳೋದು ನಮ್ಮ ಡಿಸಿಪ್ಲಿನ್ ಮರೆಸುವಂತಹ, ಇದೆಲ್ಲ ಮಾಡುವಂತಹ ಕಾರಣ ಪರಶುರಾಮನ ಶಾಪ ಇದ್ದಂಗೆ. ನಾವು ಅದರಿಂದ ಹೊರಗ್ ಬರಬೇಕು ಅಂತ ಹೇಳಿದ್ರೆ ನಾವು ದೃಢ ಸಂಕಲ್ಪ ಇಟ್ಕೊಬೇಕು, ನಮ್ಮ ಮೈಂಡ್ ಸೆಟ್ ಸ್ಟ್ರಾಂಗ್. ಸ್ಟ್ರಾಟರ್ಜಿ ಬಿಡಿ ಸರ್, ಸ್ಟ್ರಾಟರ್ಜಿ ಏನ್ ದೊಡ್ಡ ವಿಷಯವೇ ಅಲ್ಲ. ನೀವು ಎಲ್ಲೆಲ್ಲೋ ಇನ್ಸ್ಟಿಟ್ಯೂಟ್ಗೆ ಹೋಗಿ ಮೂವತ್ ಸಾವಿರ, ನಲ್ವತ್ ಸಾವಿರ, ಐವತ್ ಸಾವಿರ ಕೊಟ್ಟೆಲ್ಲ ಸ್ಟ್ರಾಟರ್ಜಿ ಕಲ್ತಿದ್ರಿ, ಏನ್ ಪ್ರಯೋಜನ? ನಿಮ್ಮಲ್ಲಿ ಡಿಸಿಪ್ಲಿನ್ ಇಲ್ಲ ಅಂದ್ರೆ ಎಲ್ಲ ಸ್ಟ್ರಾಟರ್ಜಿಯು ವೇಸ್ಟ್, ಕರೆಕ್ಟ್ ಅಲ್ವಾ? ಅದು ಮರ್ತು ಬಿಡಬೇಕು. ಅದನ್ನು ಮರ್ತು ನಿಮ್ಮಲ್ಲಿ ನೀವು ನಿಮ್ಮ ಒಳಗೆ ವರ್ಕ್ ಮಾಡಿ, ನಿಮ್ಮ ಒಂದು ಮೆಥಡ್ ಇಡಿ, ಅದು ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತೆ. ಅದೇ ಹೇಳಿದ್ದು, ಟ್ರೇಡ್ ಮಾಡೋದಕ್ಕೆ ಬುದ್ಧಿವಂತಿಕೆ ಆಗ್ಬೇಕಂತಿಲ್ಲ. ಕೆಲವರೆಲ್ಲ ಬಹಳ ಬುದ್ಧಿವಂತರು, ಸ್ಮಾರ್ಟ್ ಡೇಟಾ ನೋಡೋದೇನು, ಅಥವಾ ನ್ಯೂಸ್ ಅನ್ನ ನೋಡೋದೇನು, ಅಥವಾ ಏನೇನೋ ಮಾಡ್ತಾರೆ ಸರ್ಕಸ್. ಆಕ್ಚುಲಿ ಟ್ರೇಡಿಂಗ್ ಯಾರು ಸಕ್ಸಸ್ ಆಗ್ತಿದೆ ಗೊತ್ತಾ?
ದಡ್ಡ ಶಿಖಾಮಣಿಗಳಿಗೆ ಸಕ್ಸಸ್ ಆಗ್ತಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದಡ್ಡ ಶಿಖಾಮಣಿಗಳು ಜಾಸ್ತಿ ಯೋಚನೆ ಮಾಡಕ್ ಹೋಗಲ್ಲ. ಅವರು ಸಿಂಪಲ್ ಆಗಿರ್ತಾರೆ, ಕೂಲ್ ಆಗಿರ್ತಾರೆ. ಅದಕ್ಕೆ ಏನ್ ಅಗತ್ಯ ಇದೆಯೋ ಅದನ್ನ ಮಾಡ್ತಾರೆ, ಸುಮ್ಮನೆ ಇದ್ದು ಬರ್ತಾ ಇರ್ತಾರೆ. ಅಂಡ್ ದಡ್ಡ ಶಿಖಾಮಣಿಗಳಿಗೆ ದೇವರ ಒಂದು ವರ ಏನಂತ ಹೇಳಿದ್ರೆ ಅವ್ರಿಗೆ ಧೈರ್ಯ ಜಾಸ್ತಿ, ಆ ಧೈರ್ಯದಲ್ಲಿ ಬರ್ತಾರೆ. ಲೈಕ್ ನಾನು ಒಬ್ಬ ದಡ್ಡ ಶಿಖಾಮಣಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನಗೆ ಏನ್ ದೊಡ್ಡ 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 ನೀವು ಕೇಳಿ ನಂಗೆ ಏನೂ ಗೊತ್ತಿಲ್ಲ, nifty ಬಿಟ್ರೆ ಮತ್ತೆ ಏನೂ ಗೊತ್ತಿಲ್ಲ ನನಗೆ. ಆದ್ರೂ ಈ ದಡ್ಡ ಶಿಖಾಮಣಿಗಳು ಮಾಡುವಷ್ಟು ಬಾಕಿಯವ್ರು ಮಾಡಕ್ಕಾಗಲ್ಲ. ಕಾರಣ ಸಿಂಪಲ್, ಅವರ ಅತಿ ಬುದ್ಧಿವಂತಿಕೆ ಅವರನ್ನ ಲಾಕ್ ಮಾಡ್ತಾ ಇದೆ. ಸೊ ಈ ಒಂದು ಮಾಯಾಜಾಲದಲ್ಲಿ ನೀವು ಸಿಕ್ಕಾಕೊಂಬೇಡಿ. ನೋಡಿ, ನಾನು ಈಗಷ್ಟೇ ಮಾತಾಡ್ತಿರ್ಬೇಕಾದ್ರೆ ಕ್ಯಾಂಡಲ್ ಅನ್ನು ಅಬ್ಸರ್ವ್ ಮಾಡಿದವ್ರು ನೋಡಿರ್ತೀರಿ, ರೀಟೆಸ್ಟ್ ಮಾಡಕ್ ಬಂದ ಒಂಬೈನೂರ ಆರು, ಇದು ಏನಾಗ್ಬೇಕಪ್ಪ, ಒಂದ್ ಸ್ವಲ್ಪ ಟಚ್ ಆಗ್ಲಿಕ್ಕೆ ಒಂಬೈನೂರ ಮೂರಲ್ಲಿ ರಿವರ್ಸ್ ಆಯ್ತಾ. ರಿವರ್ಸ್ ಆಗಿ ಹೋಗ್ತಾನ, ಅದು ಇಲ್ಲ, ಇಲ್ಲೇ ಸ್ಟಕ್. ಅಂದ್ರೆ ಟೈಮ್ ಮುಗಿತಾ ಇರೋ ಟೈಮಲ್ಲಿ ಅವನ್ ಏನ್ ಮಾಡ್ತಾ ಇದ್ದಾನೆ, ಕ್ಲೋಸಿಂಗ್ ಮಾಡ್ತಾ ಇದ್ದಾನೆ. ನಾವೇನ್ ಮಾಡ್ತೀವಿ, ಲಾಸ್ಟ್ ಮೂಮೆಂಟ್ ಯುದ್ಧ. ಆ ಲಾಸ್ಟ್ ಮೂಮೆಂಟ್ ಯುದ್ಧದಲ್ಲೂ ಕೊನೆ ಗಳಿಗೆಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಳ್ಳೋದು ಹಿಂಗೆ. ಸಿ ತಗೊಂಡಿರ್ತೀವಿ, ಅದು ಪಿಗೆ ಹೋಗುತ್ತೆ, ಅಯ್ಯೋ ಪಿ ಅಂತೇಳಿ ಬಂದು ಇಲ್ಲಿ ಪಿ ಹಾಕ್ತಿವಿ, ಈಗ ಇಲ್ಲಿ ಪಿ ಹೋಗಲ್ಲ, ಹಿಂಗ್ ಮಾಡ್ಕೊಂಡು ಟ್ರ್ಯಾಪ್ ಮಾಡ್ಕೊಂಡು ನಲ್ವತ್ತು ಸಾವಿರ ರೂಪಾಯಿ ಖಾಲಿ ಒಂದು ಕೊನೆಯ ಒಂದು ಐದು ನಿಮಿಷದಲ್ಲಿ ನಾವು ಲಾಸ್ ಮಾಡ್ಕೊಳ್ತೀವಿ. ಬೆಳಗಿಂದ ಡಿಸಿಪ್ಲಿನ್ ಅಲ್ಲಿ ಇದ್ದ ನಾವು ಕೊನೆಯ ಒಂದು ಐದು ನಿಮಿಷ. ಕಾರಣ ಏನು, ಈ ಒಂದು ಕ್ಯಾಂಡಲ್, ಈ ಕ್ಯಾಂಡಲ್ ಏನು ಮಾಯಾ, ಹೆಂಗ್ ಕರೆಯುತ್ತೆ ನೋಡಿ. ಬಾ, ನಾನು ಇಲ್ಲಿಂದ ಈಗ ಹೊರಟೆ, ರೀಟೆಸ್ಟ್ ಮಾಡಕ್ ಹೋಗ್ತಾ ಇದ್ದೀನಿ, ಇಲ್ಲಿ ಡೋಜಿ ಇದೆ, ಸೊ ರೀಟೆಸ್ಟ್ ಮಾಡ್ತೀನಿ ಬಾ ಅಂತ ಕರೆದಿದೆ. ಯಾರು ಸೇರ್ಕೊಂಡಿದಾರೋ ಅವ್ರನ್ನೆಲ್ಲ ಈಗ ಹೊರಗೆ ಹಾಕ್ತಾ ಇದೆ. ಸೊ ಈ ಟ್ರ್ಯಾಪ್ ನೀವು ಸಿಕ್ಕಾಕೊಂಬೇಡಿ, ನೀವು ಬುದ್ಧಿವಂತರಿದ್ದೀರಿ. ನಿಮ್ಮ ಮನ ಕಂಟ್ರೋಲ್, ಮನಸ್ಸಿನ ಕಂಟ್ರೋಲ್ ನಿಮ್ಮ ಕೈಯಲ್ಲಿರಬೇಕು, ಇನ್ನೊಬ್ಬರ ಕೈ ಕೊಡಬೇಡಿ, ಚಾರ್ಟ್ ಕೈಗೂ ಕೊಡಬೇಡಿ, ಯಾರ ಕೈಗೂ ಕೊಡಬೇಡಿ. ನಿಮ್ಮ ಕಂಟ್ರೋಲ್ ನೀವು ಇಟ್ಕೊಂಡು ಸಕ್ಸಸ್ಫುಲ್ ಟ್ರೇಡರ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗಳಿಗೆ ತಿಳಿಸಿ. Thank you, thank you very much.